ಹಲೋ ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವ್ಲಾಗ್ನ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬೆಳಗ್ಗೆಯಿಂದ ಸಂಜೆ ಚಿಕ್ಕ ಚಿಕ್ಕ ಒಂದು ಗ್ಲಿಮ್ಸ್ನ ನಾನು ತೆಗೆದಿಟ್ಕೊಂಡಿರೋದನ್ನ ಹಾಕ್ತಾ ಇದ್ದೀನಿ. ಸೊ ಇದು ಮಂಗಳವಾರದ ಬೆಳಗ್ಗೆಯಿಂದ ಸಂಜೆ ಒಂದು ವ್ಲಾಗ್ ಆಗಿರುತ್ತೆ. ಯೂಶ್ವಲಿ ಇದು ನಾನು ಮಂಗಳವಾರ ಮತ್ತು ಭಾನುವಾರ ಡಿಸ್ಪ್ಯಾಚ್ನ ಮಾಡಲ್ಲ. ಸೊ ತುಂಬ ಎಮರ್ಜೆನ್ಸಿ ಇದ್ದ ಕಾರಣ ನಾನು ಮಂಗಳವಾರ ಡಿಸ್ಪ್ಯಾಚ್ನ ಮಾಡ್ತಾಯಿದ್ದೀನಿ. ಸೊ ತುಂಬ ಎಮರ್ಜೆನ್ಸಿ ಅಂದರೆ ಇದು ಅಟ್ ಎನಿ ಕಾಸ್ಟ್ ಗುರುವಾರ ಹೋಗಬೇಕಾಗಿತ್ತು ಈ ಸ್ಯಾರೀಸು, ಅದಕ್ಕೋಸ್ಕರ ಮೂರೇ ಮೂರು ಅಂದರೆ ಈ ಸಿಂಗಲ್ ಸಿಂಗಲ್ ಪೀಸಸ್ ಇರುತ್ತಲ್ಲ ಅದನ್ನು ಮಾತ್ರ ಮಾಡ್ತಾ ಇರೋದು. ಯೂಶ್ವಲಿ ನಾನು ಸಿಂಗಲ್ ಸಿಂಗಲ್ ಪೀಸ್ ಆರ್ಡರ್ಸ್ ಕೆಲವೊಂದೊಂದು ಸಲ ತೊಗೋತೀನಿ, ಕೆಲವೊಂದೊಂದು ಸಲ ತೊಗೊಳ್ಳಲ್ಲ. ಎಲ್ಲ ಬಲ್ಕ್ ಆರ್ಡರ್ಸ್ ತೊಗೋತಾ ಇರೋದು ನಾನೀಗ ಸದ್ಯಕ್ಕೆ. ಸಿಂಗಲ್ ಸಿಂಗಲ್ ಪೀಸ್ ಅಂದರೆ ರಿಸ್ಕ್ ಆಗುತ್ತೆ ಅಂತ ಸಿಂಗಲ್ ಪೀಸ್ನು ತೊಗೋತೀನಿ, ತೊಗೊಳ್ಳೋದೇ ಇಲ್ಲ ಅಂತ ಅಲ್ಲ. ಪ್ರೆಸೆಂಟ್ಲಿ ಬಲ್ಕ್ ಆರ್ಡರ್ಸ್ನ ತೊಗೊತಾ ಇರೋದು. ಸೊ ಇವಾಗ ಸಿಂಗಲ್ ಪೀಸ್ ಅರ್ಜೆಂಟ್ ಇತ್ತು ಅಂತ ಅಂದ್ಬಿಟ್ಟು ಇವತ್ತು ಹಾಕಲೇಬೇಕು ಅಂತ ಅಂದ್ಬಿಟ್ಟು ಬೆಳಿಗ್ಗೆನೇ ಕೂತ್ಕೊಂಡಿದ್ದೀನಿ. ಮಕ್ಕಳನ್ನೆಲ್ಲ ಸ್ಕೂಲಿಗೆಲ್ಲ ಕಳಿಸ್ಬಿಟ್ಟು ನಾ ಹಾಗೆ ಆಫೀಸ್ಗೆ ಹೋಗ್ಬೇಕಾದ್ರೆ ಹಾಕ್ಬಿಟ್ಟು ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು, ಟೈಮೇ ಇರಲ್ಲ ಮಕ್ಕಳನ್ನ ಕಡೆ ಕಳಿಸ್ಬಿಟ್ಟು ಆಫೀಸ್ಗೆ ಹೋಗೋಕ್ಕೆ ಬರೀ ಮುಕ್ಕಾಲು ಗಂಟೆ ಇರುತ್ತೆ. ಆ ಮುಕ್ಕಾಲು ಗಂಟೆಲೂ ಅಡ್ರೆಸ್ಸನ್ನು ಬ ಬರೆದು ಹೋಗಬೇಕಾಗಿತ್ತು. ಸೊ ಬರ್ಕೊಂಡು ಮೂರೇ ಅಲ್ವಾ ಇದ್ದಿದ್ದು ಅಂದ್ಬಿಟ್ಟು ಬರ್ಕೊಂಡು, ಯೂಶ್ವಲಿ ನಾನು ಆಫೀಸಲ್ಲಿ ಪ್ರಿಂಟೌಟ್ ತೆಗ್ದಿಟ್ಕೊಂಡ್ಬಿಡ್ತೀನಿ ಫ್ರಮ್ಮು ಮತ್ತು ಟೂನ. ಬಟ್ ಫ್ರಮ್ ತೆಗ್ದಿಟ್ಕೊಂಡ್ಬಿಟ್ಟಿರ್ತೀನಿ, ಟೂ ಮಾತ್ರ ಹಾಕ್ಕೊಂಡು ಹೋಗ್ತೀನಿ. ಬಟ್ ಅರ್ಜೆಂಟ್ ಇದ್ದಿದ್ದರಿಂದ ಆಗಲಿಲ್ಲ, ಆದ್ರೂ ಮಾಡಿಕೊಂಡು ಹೋಗ್ತಾಯಿದ್ದೀನಿ. ಬಲ್ಕ್ ಆರ್ಡರ್ಸ್ ತುಂಬ ಬರ್ತಾಯಿದೆ, ತುಂಬ thanks ನಿಮ್ಮ ಒಂದು ರೆಸ್ಪಾನ್ಸಿಗೆ, ಹೀಗೆ ಇರಲಿ ಅಂತ ಹೇಳ್ತಾ ಮತ್ತಷ್ಟು ಬಲ್ಕ್ ಆರ್ಡರ್ಸ್ ಬೇಕು ಅಂತ ಅಂದರೆ, ಅಂದರೆ ಏನು ಬಲ್ಕ್ ಆರ್ಡರ್ಸ್ ಅಂತ ಅಂದರೆ ಹೋಲ್ಸೇಲ್ ಹೊಸದಾಗಿ ಬಿಸ್ನೆಸ್ ಯಾರು ಮಾಡ್ತಾಯಿದ್ದೀರಾ ಅಥವಾ ನಿಮಗೂ ಕೂಡ ಮದುವೆಗಾಗಿರ್ಬೋದು ಫಂಕ್ಷನ್ಗಾಗಿರ್ಬೋದು ತುಂಬ ಆರ್ಡರ್ ಸೀರೆಗಳು ಬೇಕು ಅಂತ ಅನ್ನುವಂಥವ್ರು ಕೆಳಗೆ ಹಾಕಿರುವಂತಹ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ಸಾಕು. ನಾನು ಕ್ಯಾಟ್ಲಾಗ್ನ ಕಳಿಸ್ತೀನಿ, ಯಾವ್ಯಾವ ಡಿಸೈನ್ಸ್ ಇದೆ ನಮ್ಮಲ್ಲಿ, ಅವೈಲಬಲ್ ಡಿಸೈನ್ಸ್ ಯಾವ್ದ್ಯಾವ್ದಿದೆ ಅಂತ. ಸೊ ಅಲ್ಲಿ ನೀವು ಸೆಲೆಕ್ಟ್ ಮಾಡಿಕೊಂಡು ನನಗೆ ಒಂದು ಮೆಸೇಜ್ ಮಾಡಿದ್ರೆ ಸಾಕು, ನಾನು ಕಳಿಸ್ಕೊಡ್ತೀನಿ. ಅಥವಾ ಮೆಸೇಜ್ ಮಾಡ್ತಾರೆ, ಸೊ ಅವರಿಗೆ ರಿಪ್ಲೈ ಮಾಡಿದ್ರೆ ಸಾಕು ಅಂತ ಹೇಳ್ತಾ ಸೊ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನೋಡಿ. ತುಂಬ ಬ್ಯುಸಿ ಬ್ಯುಸಿ ಡೇ ಇವಾಗಂತೂ, ಥಿಂಕ್ ಮಾಡೋಕ್ಕೂ ಅಂದರೆ ಬೇರೆ ಎಲ್ಲ ಆಚೆ ಈಚೆ ಎಲ್ಲ ಥಿಂಕ್ ಮಾಡೋಕ್ಕೂ ಟೈಮ್ ಇರಲ್ಲ, ಅಷ್ಟು ಬ್ಯುಸಿ ಇರ್ತೀನಿ ಇವಾಗ ಸದ್ಯದ ಪರಿಸ್ಥಿತಿಯಲ್ಲಿ ಬ್ಯುಸಿ ಇದ್ದೀನಿ ಅಂತ ಹೇಳ್ತಾ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವಾಗೆಲ್ಲ ಬರೆದಾದ್ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಅದಾದಮೇಲೆ ಮತ್ತೆ ಡಿಸ್ಪ್ಯಾಚ್ ಮಾಡೋಕ್ಕೆ ಮಾರ್ನಿಂಗ್ ವೆಯ್ಟ್ ಮಾಡಿ ಅಂತ ಅಂದ್ಬಿಟ್ರು ಅಲ್ಲಿ ಒಂದು ಕಾಲು ಗಂಟೆ.
ವೆಯ್ಟ್ ಮಾಡೋಷ್ಟು ಇರಲಿಲ್ಲ. ತೊಗೊಂಡು ನಾನು ಮತ್ತೆ ಆಫೀಸ್ ಹತ್ರನೇ ಹೋದೆ. ಅಲ್ಲೂ ಒಂದು ಡಿ ಟಿ ಡಿ ಸಿ ಇತ್ತು, ಅಲ್ಲೇ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಅಲ್ಲಿಗೆ ಅಲ್ಲಿ ಕರೆಕ್ಟಾಗಿ ಆಗುತ್ತೆ. ಆಫೀಸಿಗೆ ಹೋಗೋಷ್ಟೊತ್ತಿಗೆ ಕರೆಕ್ಟಾಗಿ ಟೆನ್ ಓ ಕ್ಲಾಕಿಗೆ ಹೋಗ್ತೀನಿ, ಅಲ್ಲಿ ಕರೆಕ್ಟಾಗಿ ಓಪನ್ ಇರುತ್ತೆ ಅಂತ ಅಂದ್ಬಿಟ್ಟು. ಮತ್ತು ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಕರೆಕ್ಟಾಗಿ ಆಯಿತು. ಅಲ್ಲಿ ಹೋಗಿ ಹಾಕಿಬಿಟ್ಟು ಅಲ್ಲಿ ರಾಜಾಜಿನಗರಲ್ಲೇ ಹಾಕಿ ಅಲ್ಲಿಂದನೇ ಡಿಸ್ಪ್ಯಾಚ್ ಮಾಡಿದೆ. ರೆಸಿಪ್ಟೆಲ್ಲ ಕಳಿಸ್ದೆ, ಕರೆಕ್ಟ್ ಟೈಮಿಗೆ ಹೋಯಿತು. ನಾನಿವತ್ತು ಈ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತಾ ಇರೋದು ಗುರುವಾರ. ಇವತ್ತು ಅಲ್ಲಿ ಡೆಸ್ಟಿನೇಷನಲ್ಲಿ ಇದೆ ಅಂತ ನನಗೆ ಮೆಸೇಜ್ ಬಂದಿದೆ. ಸೊ ಫೈನಲಿ ಕರೆಕ್ಟ್ ಟೈಮಿಗೆ ಹೋಗಿ ತಲುಪಿದೆ. ಖುಷಿ ಆಯಿತು ನನಗೆ, ಅವರು ಕೂಡ ಖುಷಿಪಟ್ಟರು, ರಿಸೀವ್ ಆಗಿರೋರು ಕೂಡ. ಸೊ ಮೆಟ್ರೋ ಬಂದು ತಲುಪೋಷ್ಟ್ರಲ್ಲಿ ನೋಡಿ ಪಾರ್ಸಲ್ಲೇ ಹೋಗಿದೆ. <laughs> ಸೊ ವಿಡಿಯೋ ಅಷ್ಟು ಲೇಟಾಗಿ ಅಪ್ಲೋಡ್ ಆಗ್ತಾಯಿದೆ. ಯೂಟ್ಯೂಬ್ ಅಂತೂ ವೀಡಿಯೋ ಮ ಅಪ್ಲೋಡು ಆಗ್ತಿಲ್ಲ, ಮಾಡೋಕ್ಕೂ ಆಗ್ತಿಲ್ಲ, ಹಾಗೆ ರೆಕಾರ್ಡ್ ಮಾಡೋಕ್ಕೂ ಅಷ್ಟು ಟೈಮ್ ಇಲ್ಲ. ಯಾಕಂದರೆ ಸ್ಯಾರಿ ಕಲೆಕ್ಷನ್ಸ್ ತುಂಬ ಇದೆ, ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ ಅಷ್ಟು ಇದೆ. ಯಾಕಂದರೆ ಮಗಂಗೂ ಕೂಡ ಕಾನ್ಸಂಟ್ರೇಟ್ ಮಾಡಬೇಕು, ಮಗಳಿಗೂ ಕೂಡ, ಮನೆ ಕೂಡ ಬ್ಯುಸಿ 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 ಆ ಥರ ಆಗ್ತಿದೆ. ಆದರೂ ಮಕ್ಳಿಗೂ ಸ್ವಲ್ಪ ಒಂದಷ್ಟು ಟೈಮ್ನ ಕೊಡಲೇಬೇಕು, ಯಾಕಂದರೆ ರೆಸ್ಪಾನ್ಸಿಬಿಲಿಟಿ ಇದ್ದೇ ಇರುತ್ತೆ. ಹಂಗಂತ ತುಂಬ ಅವ್ರ ಮೇಲೆ ಪ್ರೆಷರ್ ಕೂಡ ಹಾಕಬಾರ್ದು, ಅವ್ರು ಹೇಗಿರ್ತಾರೆ ಹಾಗೆ ಬಿಡೋದಕ್ಕೂ ಆಗಲ್ಲ ಆ ಥರ. ಸೊ ಹಾಗೆ ಒಂದು ಪುಟ್ಟ ಫೋಟೋ ನಂದು ಅಂತ ನಾನು ತಕ್ಕೋಬೇಕು. ಹಾಗೆ ಆಫೀಸಲ್ಲಿ ಹೀಗೆ ಕೂತಾಗ ನೋಡಿ ಹೆಣ್ಮಕ್ಳು ಎಷ್ಟು ಸ್ಟ್ರಾಂಗ್ ಗುರು ಅಂತ ಇವರು ನೋಡಿ ನನಗೆ ಗೊತ್ತಾಯಿತು. ಹೇಗೆ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಯಾವ ಥರ ಡ್ರೆಸ್ ಹಾಕ್ಕೊಂಡು ಹೆಂಗೆ ಡ್ರೈವ್ ಮಾಡ್ಕೊಂಡು ಹೋಗ್ತಿದ್ದಾರೆ. ನನಗಂತೂ ಫುಲ್ ಶಾಕ್ ಆಗೋಯಿತು. ಅದು ಮೇನ್ ರೋಡ್, ರಾಜಾಜಿನಗರ್ ಮೇನ್ ರೋಡಲ್ಲಿ ಫುಲ್ ಸ್ಯಾರಿ ಉಟ್ಕೊಂಡು ಜೀಪ್, ಅದು ಹೆಂಗೆ ಫೋರ್ ಇಂಟು ಫೋರು ಜೀಪ್ನ ಓಡಿಸ್ಕೊಂಡು ಮಾತಾಡ್ಕೊಂಡು ಜೋರು ಜೋರಾಗಿ ನಕ್ಕೊಂಡು ಹೋಗ್ತಾ ಇದ್ದಾರೆ. ಫುಲ್ ಎಲ್ಲ ಇಡೀ ರೋಡಲ್ಲೇ ನೋಡಿಕೊಂಡು ಎಲ್ಲರೂ ನೋಡ್ತಾಯಿದ್ರು. ಫುಲ್ ಶಾಕ್ ಆಗೋಯ್ತು ನನಗೂ. ಸೊ ಆಫೀಸಲ್ಲೂ ಕೂಡ ಪೂಜೆ ಮಾಡಿದ್ದೆ, ಮನೆಯಲ್ಲೂ ಕೂಡ ಮಂಗಳವಾರದ ಹೇಳಿದ್ನಲ್ಲ, ಮಂಗಳವಾರ ಮತ್ತು ಶುಕ್ರವಾರ ಎರಡು ನಾನು ಇವಾಗ ನಿಂಬೆಹಣ್ಣಿನ ದೀಪ ಹಚ್ತಾ ಇದ್ದೀನಿ ಅಂತ. ಸೊ ನಿಂಬೆಹಣ್ಣಿನ ದೀಪ ಮನೆಯಲ್ಲೂ ಕೂಡ ಹಚ್ಚಿ, ಯಾರೋ ಒಬ್ಬರು ಕಮೆಂಟ್ ಮಾಡಿದರು ನಿಂಬೆಹಣ್ಣಿನ ದೀಪ ಮನೆ ಒಳಗೆ ಹಚ್ಚಬಾರ್ದು ಅಂತ. ಮನೆ ಒಳಗೆ ದೀಪದ ಆರತಿ ಮಾಡಿ ಮನೆ ಹೊರಗೆ ತೊಗೊಂಡೋಗಿ ನಾನು ಇಡ್ತೀನಿ, ಮನೆ ಒಳಗೆ ಇಡಲ್ಲ ಉಳಿ ದೀಪ, ಅದು ಗೊತ್ತು, ಹೊರಗಿಡ್ತೀನಿ. ಸೊ ಮಕ್ಕಳೆಲ್ಲ ಈ ಥರ ಸಂಜೆ ಹೊತ್ತು ಆಟ ಆಡ್ತಿರ್ತಾರೆ. ಸೊ ಖುಷಿಯಾಗುತ್ತೆ ಮಕ್ಕಳನ್ನ ಆಟ ಆಡ್ಸೋಕ್ಕೆ. ನೋಡ್ತಾ ಇರ್ಬೋದು, ಗಿಡ ನೆಡೋದು ಅದೆಲ್ಲ ಆಟ ಆಡ್ತಾ ಇರ್ತಾರೆ. ಮಣ್ಣಲ್ಲಿ ಆಟ ಆಡಿದಷ್ಟು ಮಡ್ ಥೆರಪಿ ಅಂತಲೇ ಒಂದಷ್ಟು ಕ್ಲಾಸ್ಗಳಿರುತ್ತೆ ಸಿಟಿಗಳಲ್ಲಿ. ಮಡ್ ಥೆರಪಿ ಅದೇ ಸೆವೆನ್ ಹಂಡ್ರೆಡೋ ಏನೋ ಪರ್ ಮಂತ್ ಇರುತ್ತೆ. ವೀಕ್ಲಿ ಒನ್ಸ್ ಕರ್ಕೊಂಡು ಹೋಗ್ತಾರೆ ಸಿಟಿಯಲ್ಲಿ ಮಡ್ ಥೆರಪಿ ಅಂತ, ಸಿಟಿ ಒಳಗೆ. ಸೊ ನಮ್ಮ ಸಿಸ್ಟರ್, ಕಸಿನ್ ಸಿಸ್ಟರ್ ಏನೋ ಮಡ್ ಥೆರಪಿ ಕ್ಲಾಸಿಗೆ ಕರ್ಕೊಂಡು ಹೋಗ್ತೀನಿ ಅಂತಿದ್ಲು. ಸೊ ಆವಾಗ ನನಗೆ ಶಾಕ್ ಆಯ್ತು, ನಮ್ಮ ಮನೆ ಮುಂದೆ ಇಷ್ಟೊಂದು ಮಣ್ಣಿದ್ರು ನಾವು ಆಟ ಆಡೋಕ್ಕೆ ಬಿಡ್ತಿರ್ಲಿಲ್ವಲ್ಲ ಅಂತ ಅನ್ನಿಸ್ತಿತ್ತು. ಸೊ ಹೇಳಬೇಕು ಅನ್ನಿಸ್ತು, ಹೇಳಿದೆ. ಸೊ ಇವತ್ತಿನ ಒಂದು ಪುಟ್ಟ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಇದಾಗಿತ್ತು ನನ್ನ ಒಂದು ಪುಟ್ಟ ವ್ಲಾಗ್. ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡಿ. Thank you so much. Bye bye.